ಇವರನ್ನ ಸಾಕಷ್ಟು ಧಾರಾವಾಹಿಗಳಲ್ಲಿ ನೋಡೇ ಇರ್ತೀವಿ. ಮೊದಲಿಗೆ ಲಕ್ಷ್ಮೀ ಬಾರಮ್ಮ ಮೂಲಕ ಇವರು ಚಂದು ಆಗಿ ಎಂಟ್ರಿ ಕೊಟ್ಟು ಒಳ್ಳೊಳ್ಳೆ ಪ್ರಾಜೆಕ್ಟ್ ಗಳನ್ನ ಮಾಡ್ಕೊ ಬಂದ್ರು. ಡಿಬಾಸ್ ದರ್ಶನ್ ಅವರೊಟ್ಟಿಗೆ ರಾಬರ್ಟ್ ಸಿನಿಮಾದಲ್ಲೂ ಕೂಡ ನಟಿಸಿದ್ರು. ಹೌದು, ಚಿತ್ರರಂಗದಲ್ಲೂ ಕೂಡ ತಮ್ಮ ಛಾಪನ್ನ ಮೂಡಿಸಿದ್ದಾರೆ. Chandu Gowda ತುಂಬಾ ಅದ್ಭುತವಾದಂತಹ ನಟ. ಕನ್ನಡದ ಜೊತೆಗೆ ತೆಲುಗಿನಲ್ಲಿ ಈಗ ಸಿಕ್ಕಾಪಟ್ಟೆ ಬ್ಯುಸಿ ಆಗಿದ್ದಾರೆ. ಹೌದು, ತೆಲುಗಿನಲ್ಲಿ ಇವರಿಗೆ ಒಳ್ಳೊಳ್ಳೆ ಆಫರ್ಗಳು ಮತ್ತೆ ಅಲ್ಲೂ ಕೂಡ ರೆಕಗ್ನಿಷನ್ ಜಾಸ್ತಿ ಇದೆ. ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಆಗಿರ್ಬೋದು, ಪಾತ್ರಗಳ ಆಯ್ಕೆ ಆಗಿರ್ಬೋದು, ಕಥೆಯು ಕೂಡ ತುಂಬಾ ಚೆನ್ನಾಗಿರುವಂತಹ ಕಾರಣ ಅಲ್ಲಿಯೂ ಕೂಡ ಒಂದು ಸ್ಟೋರಿ ಅದ್ಭುತವಾದಂತಹ ನಟ ಆಗಿ ಕಾಣಿಸ್ಕೊತಾ ಗುರುತಿಸ್ಕೊಂಡಿದ್ದಾರೆ. ಈಗ ಮತ್ತೊಮ್ಮೆ ಇವರು ಕಿರುತೆರೆಗೆ ಎಂಟ್ರಿ ಕೊಟ್ಟು ಹೊಸ ಧಾರಾವಾಹಿ ಸ್ನೇಹದ ಕಡಲಲ್ಲಿ ಅಂತ ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಇನ್ನೇನು ಕೆಲವೇ ದಿವಸಗಳಲ್ಲಿ ಸ್ಟಾರ್ಟ್ ಆಗುತ್ತೆ. ಅದರಲ್ಲೂ ಕೂಡ ಒಂದು ಪ್ರಮುಖ ಪಾತ್ರದಲ್ಲಿ ಮಾಡ್ತಾ ಇದ್ದಾರೆ. ಜೊತೆಗೆ ಇವರ ಮುದ್ದಾದ ಕುಟುಂಬವನ್ನ ನೋಡ್ತಾ ಇರಬಹುದು. ಪತ್ನಿ ಹೆಸರು ಶಾಲಿನಿ ಅಂತ, ಮುದ್ದಾದ ಮಗಳು. ಬಹಳಷ್ಟು ಖುಷಿಯಾಗಿದ್ದಾರೆ, ಖುಷಿಯ ಕ್ಷಣ, ಬಹಳಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ ಲೈಫ್ ನ. ಮತ್ತೆ ಅವರಿಗೆ ಕಾರ್ ಬೈಕ್ ಅಂದ್ರೆ ತುಂಬಾನೇ ಕ್ರೇಜ್. ಆಗಾಗ ಔಟಿಂಗ್ ಹೋಗ್ತಾರೆ, ರೈಡ್ ಹೋಗ್ತಾರೆ. ಇವರ ಕೆಲವೊಂದಿಷ್ಟು ಅಪರೂಪದ ಕ್ಷಣಗಳನ್ನ ನೀವು ನೋಡ್ಬೋದು. ನಿಮ್ಗೂ ಕೂಡ Chandu Gowda ಇಷ್ಟನ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.